ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಾಧಕರ ಸನ್ನಿಧಿಯಲ್ಲಿ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರನ್ನು ಕುರಿತಂತೆ ಈಗಾಗಲೇ ಹಲವಾರು ಸಂಚಿಕೆಗಳನ್ನು ನೀವು ನೋಡಿದ್ದೀರಿ. ಈಗ ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಬಿಡುಗಡೆಯ ದಿನಾಂಕದ ಲೆಕ್ಕಾಚಾರದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಒಂದು ಚಿತ್ರ ಕೊನೆಯದಾಗಿ ಬಿಡುಗಡೆಯಾಗಿದ್ದು ಎರಡು ಸಾವಿರದ ಆರರಲ್ಲಿ, ಅದು ಸಾವಿರ ಮೆಟ್ಟಿಲು ಚಿತ್ರ. ವಾಸ್ತವವಾಗಿ ಸಾವಿರ ಮೆಟ್ಟಿಲು ಚಿತ್ರ ಬೆಳ್ಳಿ ಮೋಡ ಚಿತ್ರದ ನಂತರ ಸೆಟ್ಟೇರುತ್ತೆ. ನಿರ್ಮಾಪಕರ ಒಂದು ತೊಂದರೆಯಿಂದಾಗಿ, ಅಸಹಕಾರದಿಂದಾಗಿ ಚಿತ್ರ ಮಧ್ಯದಲ್ಲೇ ನಿಂತು ಹೋಗುತ್ತೆ. ಹಾಗೆ ನಿಂತು ಹೋಗಿದ್ದರಿಂದ ಪುಟ್ಟಣ್ಣ ಕಣಗಾಲ್ ಅವರು ಒಂದು ರೀತಿಯ ಡಿಪ್ರೆಷನ್ಗೆ ಒಳಗಾಗ್ತಾರೆ. ಆಗ ಕೂಡ ಅವರಿಗೆ ಆರ್ಥಿಕ ಸಂಕಷ್ಟ ಇತ್ತು. ಅದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈಗ ಸಾವಿರ ಮೆಟ್ಟಿಲು ಚಿತ್ರದ ತಯಾರಿಕೆಯ ಹಾಗೂ ಅದರ ಬಿಡುಗಡೆಯ ಹಿಂದಿನ ಸ್ವಾರಸ್ಯಗಳನ್ನು ಇಲ್ಲಿ ದಾಖಲಿಸ್ತಾ ಇದ್ದೀನಿ. ನಮ್ಮ ಇದುವರೆಗಿನ ಸಂಚಿಕೆಗಳಲ್ಲಿ ಕಮೆಂಟ್ ಬಾಕ್ಸನ್ನು ನೋಡಿದ್ರೆ ಪುಟ್ಟಣ್ಣನವರಿಗೆ ಅವರದ್ದೇ ಆದ ಒಂದು ಅಭಿಮಾನಿ ಬಳಗ, ಒಂದು ಪ್ರೇಕ್ಷಕ ಬಳಗ ಇರೋದನ್ನು ನಾವು ಕಾಣಬಹುದು. ಎಷ್ಟೋ ಜನ ಪುಟ್ಟಣ್ಣನವರ ಹೆಸರಿಗಾಗಿ ಅವರ ಚಿತ್ರಗಳನ್ನು ನೋಡ್ತಾ ಇದ್ರು. ಅವು ಆರ್ಥಿಕವಾಗಿ ಸೋತ ಚಿತ್ರಗಳಿರಬಹುದು, ಆದರೆ ನಿರೂಪಣೆಯ ದೃಷ್ಟಿಯಿಂದ ಗೆದ್ದಿರುವಂಥ ಚಿತ್ರಗಳು. ಉದಾಹರಣೆಗೆ ರಂಗನಾಯಕಿ, ಸಾಕ್ಷಾತ್ಕಾರ, ಕಾಲೇಜು ರಂಗ, ಫಲಿತಾಂಶ, ಹೀಗೆ ಅನೇಕ ಚಿತ್ರಗಳು ಆರ್ಥಿಕವಾಗಿ ಸೋತಿರಬಹುದು, ಆದರೆ ಪ್ರೇಕ್ಷಕರಿಗೆ ನಿರಾಸೆಯನ್ನು ಮಾಡಿರಲಿಲ್ಲ. ಆ ಒಂದು ದೃಷ್ಟಿಯಿಂದ ನೋಡೋದಾದರೆ ಪುಟ್ಟಣ್ಣ ಕಣಗಾಲ್ ಅವರ ಪ್ರೇಕ್ಷಕರನ್ನು ಅತ್ಯಂತ ನಿರಾಸೆಗೊಳಿಸಿದಂಥ ಚಿತ್ರ ಸಾವಿರ ಮೆಟ್ಟಿಲು ಅಂತ ಹೇಳಬಹುದು. ಇದಕ್ಕೆ ಕಾರಣಗಳು ಹಲವಾರು. ಮೊದಲನೇದಾಗಿ, ಪುಟ್ಟಣ್ಣನವರು ಕಪ್ಪು ಬಿಳುಪಿನಲ್ಲಿ ಈ ಚಿತ್ರವನ್ನು ಕೇವಲ ಅರವತ್ತೈದು ನಿಮಿಷಗಳ ಒಂದು ಫುಟೇಜನ್ನು ಮಾತ್ರ ಚಿತ್ರೀಕರಣ ಮಾಡಿರ್ತಾರೆ. ಆ ಒಂದು ಫುಟೇಜನ್ನು ಇಟ್ಕೊಂಡು ಪುಟ್ಟಣ್ಣ ಕಣಗಾಲ್ ಅವರ ಅಭಿಮಾನಿಯಾದಂಥ ಡಿ ಬಿ ಬಸವೇಗೌಡರು ಅವರು ರವಿಯವರ ನೆರವಿನಿಂದ ಈ ಒಂದು ಚಿತ್ರವನ್ನು ಹರಸಾಹಸಪಟ್ಟು ಮುಗಿಸಿ ತೆರೆಗೆ ತರ್ತಾರೆ. ಬಸವೇಗೌಡರ ಅಭಿಮಾನವನ್ನು ನಿಜವಾಗಿಯೂ ಮೆಚ್ಕೋಬೇಕು. ಅವರು ಪುಟ್ಟಣ್ಣನವರನ್ನು ಕುರಿತಂತೆ ಬೆಳ್ಳಿ ತೆರೆಯ ಭಾವಶಿಲ್ಪಿ ಎನ್ನುವ ಒಂದು ಸುಂದರವಾದ ಗ್ರಂಥವನ್ನು ಕನ್ನಡಿಗರಿಗೆ ಕೊಟ್ಟಿದ್ದಾರೆ. ತಮ್ಮ ಗುರು ಸಮಾನರಾದ ಪುಟ್ಟಣ್ಣನವರ ಮೇಲಿನ ಅಭಿಮಾನದಿಂದ ಈ ಚಿತ್ರವನ್ನು ಹರಸಾಹಸಪಟ್ಟು ಮುಗಿಸಿ ತೆರೆಗೆ ತಂದಿದ್ದಾರೆ. ಆ ಸಾಹಸವನ್ನು ಮೆಚ್ಚಿಕೊಳ್ಳೇಬೇಕು. ಆದರೆ ಆ ಸಾಹಸದ ಹಾದಿಯಲ್ಲಿ ಅವರು ಹಾಕಿದಂಥ ಶ್ರಮವಾಗಲಿ ಹಣವಾಗಲಿ ಸರಿಯಾದ ರೀತಿಯಲ್ಲಿ ಬಳಕೆಯಾಗಿಲ್ಲ ಅನ್ನೋದು ಒಂದು ದುಃಖಕರವಾದ ಸಂಗತಿ. ಸಾವಿರ ಮೆಟ್ಟಿಲು ಚಾಮುಂಡಿ ಬೆಟ್ಟದ ಒಂದು ಕಥೆ. ಚಾಮುಂಡೇಶ್ವರಿಯ ದೇವಸ್ಥಾನದ ಎದುರಿಗೆ ಪೂಜಾ ಸಾಮಗ್ರಿಗಳನ್ನು ಹಾಗೂ ಎಳನೀರನ್ನು ಮಾರುವಂಥ ಒಂದು ವ್ಯಾಪಾರವನ್ನು ನಡೆಸ್ಕೊಂಡು ಹೋಗ್ತಾ ಇರುವಂಥ ವ್ಯಕ್ತಿ ಅಶ್ವಥ್ ಅವರು. ಅವರ ಮಗಳು ಶಾಂತಿ ಅಂದರೆ ಜಯಂತಿಯವರು. ಆಕೆ ತಾಯಿ ಇಲ್ಲದ ತಬ್ಬಲಿ, ನೋಡುವವರ ಕಣ್ಣಿಗೆ ಬಜಾರಿ, ಆದರೆ ತುಂಬ ಒಳ್ಳೆಯ ಸ್ವಭಾವದ ಹುಡುಗಿ. ಕಾಲೇಜು ವಿದ್ಯಾಭ್ಯಾಸ ಮಾಡ್ತಾ ಇದ್ದಂಥ ಶಾಂತಿಯ ಮೇಲೆ ಆಕೆಯ ಸೌಂದರ್ಯದಿಂದಾಗಿ ಅನೇಕರು ಕಣ್ಣು ಹಾಕಿರ್ತಾರೆ. ಅವರಲ್ಲಿ ರಾಮು ಎಂಬ ಒಬ್ಬ ಶ್ರೀಮಂತ ಸಹಪಾಠಿ ಕೂಡ ಇರ್ತಾನೆ. ಆತ ಆಗಾಗ ಆಕೆಯನ್ನು ಕಾಡಿಸ್ತಾ ಇರ್ತಾನೆ, ನನಗೇನು ಕಡಿಮೆ ಆಗಿದೆ, ನನ್ನನ್ನು ಯಾಕೆ ನೀವು ಮದುವೆ ಮಾಡ್ಕೋಬಾರ್ದು ಅಂತ. ಆದರೆ ಶಾಂತಿ ಅದನ್ನು ಶಾಂತವಾಗಿಯೇ ಧಿಕ್ಕರಿಸ್ತಾ ಇರ್ತಾಳೆ. ಅದರಿಂದ ಆತನಿಗೆ ಆಕೆಯ ಮೇಲೆ ಒಂದು ರೀತಿಯ ಕೋಪ ಇರುತ್ತೆ. ಶಾಂತಿ ಶೇಖರ್ನನ್ನು ಪ್ರೇಮಿಸ್ತಾ ಇರ್ತಾಳೆ. ಆ ಪಾತ್ರವನ್ನು ಕಲ್ಯಾಣ್ ಕುಮಾರ್ ಅವರು ಮಾಡಿದ್ದಾರೆ. ಕಲ್ಯಾಣ್ ಕುಮಾರ್ ಅವರ ತಂದೆ ತಾಯಿಗಳಾಗಿ ನಿರಂಜನ್ ಹಾಗೂ ಎಂ ಜಯಶ್ರೀ ಅವರು ಪಾತ್ರಗಳನ್ನು ಮಾಡಿದ್ದಾರೆ. ಒಂದು ಹಂತದಲ್ಲಿ ಇವರು ಮದುವೆಗೆ ಒಪ್ಪಿಗೆ ಕೊಡ್ತಾರೆ. ಆದರೆ ಶಾಂತಿಯ ಜಾತಕವನ್ನು ನೋಡಿದಾಗ ಅದು ಮೂಲ ನಕ್ಷತ್ರದ ಜಾತಕ ಅಂತ ಹೇಳಿ ಸಂಪ್ರದಾಯವನ್ನು ನಂಬುತ್ತಾ ಇದ್ದಂಥ ಜಯಶ್ರೀ ಅವರು ಆಕೆಯನ್ನು ಸೊಸೆಯಾಗಿ ತಂದುಕೊಂಡ್ರೆ ನನ್ನ ಗಂಡನ ಜೀವಕ್ಕೆ ಎರವಾಗುತ್ತೆ ಅಂತ ಹೇಳಿ ಈ ಮದುವೆ ಮುರಿದು ಬೀಳುತ್ತೆ. ಅದೇ ಸಂದರ್ಭದಲ್ಲಿ ಕಾಲೇಜಿನಿಂದ ಪಿಕ್ನಿಕ್ಗೆ ಹೋಗಿದ್ದಂಥ ಶಾಂತಿ ಮನೆಗೆ ವಾಪಸ್ ಬರೋದಿಲ್ಲ. ಅವರ ಸಹಪಾಠಿಗಳೆಲ್ಲ ಬಂದು ಶಾಂತಿ ನಮ್ಮ ಜೊತೆಯಲ್ಲಿ ಬಂದಿಲ್ಲ ಅಂದಾಗ ಅಶ್ವಥ್ ಅವರಿಗೆ ದಿಗ್ಭ್ರಮೆ ಆಗುತ್ತೆ. ಬಹುಶಃ ಮದುವೆ ಮುರಿದು ಬಿದ್ದಿದ್ದರಿಂದಾಗಿ ಆಕೆ ಸತ್ತು ಹೋಗಿದ್ದಾಳೆ ಅಂತ ಹೇಳಿ ತಿಥಿಯನ್ನು ಕೂಡ ಮಾಡ್ತಾರೆ. ಆದರೆ ವಾಸ್ತವವಾಗಿ ಶಾಂತಿ ಸತ್ತಿರೋದಿಲ್ಲ. ಆಕೆ ಆತ್ಮಹತ್ಯೆಯ ಪ್ರಯತ್ನವನ್ನು ಮಾಡಿ ಪ್ರಾಣ ಉಳಿದು ಕೊನೆಗೆ ಪಂಡ್ರಿಬಾಯಿಯವರ ಮನೆಯಲ್ಲಿ ಆಶ್ರಯವನ್ನು ಪಡೆದಿರ್ತಾರೆ. ಪಂಡ್ರಿಬಾಯಿಯವರಿಗೆ ಇಬ್ಬರು ಮಕ್ಕಳು, ಒಬ್ಬರು ವಜ್ರಮುನಿ, ಇನ್ನೊಬ್ಬ ತಂಗಿ ಬೇರೆ ಅವರಿಗೆ ಇರ್ತಾರೆ. ಶಾಂತಿಯನ್ನು ಮದುವೆ ಆಗೋದಕ್ಕೆ ಸಾಧ್ಯವಿಲ್ಲ ಅಂತ ಆಗಿ ಆಕೆ ಸತ್ತು ಹೋಗಿದ್ದಾಳೆ ಅಂತ ಭಾವಿಸಿ ಶೇಖರ ಮತ್ತೊಂದು ಹೆಣ್ಣಿನೊಂದಿಗೆ ಮದುವೆ ಆಗೋದಕ್ಕೆ ಸಿದ್ಧವಾಗ್ತಾನೆ. ಆ ಹೆಣ್ಣು ಬೇರೆ ಯಾರೂ ಅಲ್ಲ, ಪಂಡ್ರಿಬಾಯಿಯವರ ಮಗಳು. ತಾನು ಮದುವೆಯಾಗುವ ಹುಡುಗಿಯ ಮನೆಗೆ ಬಂದಾಗ ಶೇಖರನಿಗೆ ಶಾಂತಿಯ ಭೇಟಿಯಾಗತ್ತೆ. ಆಕೆ ಸತ್ತಿಲ್ಲ ಅಂತ ಆತನಿಗೆ ದಿಗ್ಭ್ರಮೆ ಆಗುತ್ತೆ. ಆದರೆ ಆ ಹೊತ್ತಿಗಾಗಲೇ ಪೊಲೀಸರು ಶಾಂತಿಯನ್ನು ಹುಡುಕ್ತಾ ಇರ್ತಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಪಿಕ್ನಿಕ್ಗೆ ಹೋದಾಗ ಅಲ್ಲಿ ರಾಮುವಿನ ಹತ್ಯೆ ಆಗಿರುತ್ತೆ. ಆ ಹತ್ಯೆಯನ್ನು ತಾನೇ ಮಾಡಿದ್ದು ಅಂತ ಶಾಂತಿ ಒಪ್ಕೊಂಡಿರ್ತಾಳೆ. ಹಾಗಾಗಿ ಆಕೆಯನ್ನು ಅರೆಸ್ಟ್ ಮಾಡೋದಕ್ಕೆ ಬಂದಿರ್ತಾರೆ. ಆದರೆ ವಾಸ್ತವವಾಗಿ ರಾಮುವನ್ನು ಕೊಂದಿರೋದು ರಮೇಶ, ಅಂದರೆ ವಜ್ರಮುನಿಯವರು. ಅದಕ್ಕೆ ಕಾರಣ ಏನು ಅಂದರೆ, ವಜ್ರಮುನಿಯವರು ಸರಳ ಎನ್ನುವ ಒಬ್ಬ ಹುಡುಗಿಯನ್ನು ಪ್ರೇಮಿಸಿರ್ತಾರೆ. ಆ ಮದುವೆಗೆ ರಾಮು ಅಡ್ಡಿಯಾಗಿದ್ದರಿಂದಾಗಿ ಆತನನ್ನು ಸಾಯಿಸಿರ್ತಾರೆ. ಕೊನೆಯಲ್ಲಿ ಮದುವೆಯಾಗದೆ ಉಳಿದಿದ್ದ ಶೇಖರ್ನನ್ನು ಆತನ ಅನಾರೋಗ್ಯದ ಕಾರಣಕ್ಕಾಗಿ ಕೊನೆಗಾಲದಲ್ಲಿ ತಾನು ನೋಡ್ಕೋಬೇಕು ಅಂತ ಹೇಳಿ ಶಾಂತಿ ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾಳೆ. ಅದಕ್ಕೆ ಕಾರಣ ರಮೇಶ ಬಂದು ನಾನೇ ಕೊಲೆ ಮಾಡಿದ್ದು ರಾಮುವನ್ನು, ಶಾಂತಿ ಅಲ್ಲ ಅಂತ ಹೇಳಿ ತಾನು ಜೈಲಿಗೆ ಹೋಗಿ ಆಕೆಯನ್ನು ಬಿಡುಗಡೆ ಮಾಡ್ತಾನೆ. ಇದು ಚಿತ್ರದ ಕಥಾಹಂದರ. ಆದರೆ ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿ ಕೇವಲ ಅರವತ್ತೈದು ನಿಮಿಷಗಳ ಚಿತ್ರೀಕರಣವನ್ನು ಮಾತ್ರ ಪುಟ್ಟಣ್ಣನವರು ಪೂರೈಸಿದ್ದಾರೆ. ಅದು ಕಪ್ಪು ಬಿಳುಪಿನಲ್ಲಿ. ಅಲ್ಲಿ ಜಯಂತಿ, ಅಶ್ವಥ್, ವಜ್ರಮುನಿ, ಪಂಡ್ರಿಬಾಯಿ ಹೀಗೆ ಒಂದಿಷ್ಟು ಪಾತ್ರಗಳ ಚಿತ್ರೀಕರಣವನ್ನು ಮಾತ್ರ ಮಾಡಿದ್ದಾರೆ. ಆದರೆ ಇಲ್ಲಿ ಕಥೆಯನ್ನು ಮುಂದುವರಿಸುವ ಸಲುವಾಗಿ ಈ ಅರವತ್ತೈದು ನಿಮಿಷಗಳ ಫುಟೇಜನ್ನು ಇಟ್ಕೊಂಡು ಬಸವೇಗೌಡರು ಹಾಗೂ ರವಿಯವರು ಬೇರೆ ಒಂದಿಷ್ಟು ಪಾತ್ರಗಳನ್ನು ಸೃಷ್ಟಿ ಮಾಡಿ ಕೆಲವು ಪಾತ್ರಗಳನ್ನು ಮುಂದುವರಿಸಿ ಈ ಚಿತ್ರವನ್ನು ಮುಗಿಸಿದ್ದಾರೆ. ನೀವು ಟಿ ವಿ ಸೀರಿಯಲ್ಗಳಲ್ಲಿ ಒಬ್ಬ ಪಾತ್ರಧಾರಿ ಆ ಪಾತ್ರವನ್ನು ಮಾಡ್ತಾ ಇಲ್ಲ ಅಂದರೆ ಅದರ ಬದಲಿಗೆ ಬೇರೆಯವರು ಪಾತ್ರ ಮಾಡೋದನ್ನು ಒಂದು ಸಂಚಿಕೆಯಲ್ಲಿ ತೋರಿಸಿ ಮುಂದುವರಿಸೋದನ್ನು ನೋಡಿದ್ದೀವಿ. ಆದರೆ ಚಿತ್ರರಂಗದಲ್ಲಿ ಆ ಥರದ ಉದಾಹರಣೆಗಳು ಇರಲಿಲ್ಲ. ಈ ಚಿತ್ರದಲ್ಲಿ ಅನಿವಾರ್ಯವಾಗಿ ಕಲ್ಯಾಣ್ ಕುಮಾರ್ ಅವರ ಪಾತ್ರವನ್ನು ramakrishna ಅವರು ನಿರ್ವಹಿಸುವ ಹಾಗೆ ಅದನ್ನು ಮುಂದುವರಿಸಲಾಗಿದೆ. ವಜ್ರಮುನಿ ಅವರ ಪಾತ್ರವನ್ನು ಸುಂದರ್ರಾಜ್ ಅವರು ಕೊನೆಯಲ್ಲಿ ನಿರ್ವಹಣೆ ಮಾಡಿದ್ದಾರೆ. ಜಯಂತಿಯವರು ಈ ಚಿತ್ರ ಚಿತ್ರೀಕರಣವಾಗುವಾಗ ಇದ್ದಿದ್ದರಿಂದಾಗಿ ಅವರ ಪಾತ್ರವನ್ನು ಅವರೇ ನಿರ್ವಹಣೆ ಮಾಡಿದ್ದಾರೆ. ಇನ್ನು ಅಶ್ವಥ್ ಅವರು ಸಹ ಕೊನೆಯದಾಗಿ ಈ ಒಂದು ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಕಥೆಯನ್ನು ಮುಂದುವರಿಸುವ ಸಲುವಾಗಿ ಇಲ್ಲಿ ಅನುಪ್ರಭಾಕರ್ ಹಾಗೂ ಬಸವೇಗೌಡರು ಪೊಲೀಸ್ ಅಧಿಕಾರಿಗಳಾಗಿ ಮಾವ ಹಾಗೂ ಸೊಸೆಯಾಗಿ ಕಾಣಿಸ್ಕೋತಾರೆ. ಇವರು ನೆನಪಿಸಿಕೊಳ್ಳುವ ಒಂದು ಫ್ಲ್ಯಾಶ್ ಬ್ಯಾಕ್ನಲ್ಲಿ ಪುಟ್ಟಣ್ಣನವರು ಚಿತ್ರಿಸಿರುವಂಥ ಭಾಗಗಳನ್ನು ತೋರಿಸಿ ಕಥೆಯನ್ನು ಮುಂದುವರಿಸಿಕೊಂಡು ಹೋಗಿದ್ದಾರೆ. ಆದರೆ ಪುಟ್ಟಣ್ಣನವರು ಚಿತ್ರೀಕರಿಸಿರುವ ದೃಶ್ಯಗಳಲ್ಲೇ ಒಂದು ರೀತಿಯಲ್ಲಿ ಪುಟ್ಟಣ್ಣನವರ ಮಾಂತ್ರಿಕತೆ ಈ ಚಿತ್ರದಲ್ಲಿ ಕಾಣಿಸಲ್ಲ. ಆದರೆ ಅವರು ಪೂರ್ತಿಯಾಗಿ ಚಿತ್ರವನ್ನು ಮುಗಿಸಿದ್ದಿದ್ರೆ ಅದಕ್ಕೆ ಬೇರೆಯದೇ ಒಂದು ಆಯಾಮ ಬರ್ತಿತ್ತು ಅಂತ ಕಾಣುತ್ತೆ. ಆದರೆ ಅರ್ಧಂಬರ್ಧ ಅವರು ಮಾಡಿದ ಕೆಲಸವನ್ನು ಬಸವೇಗೌಡರು ಹಾಗೂ ರವಿಯವರು ಪೂರೈಸೋದಕ್ಕೆ ಹೋಗಿ too many cooks spoil the dish ಅಂತಾರಲ್ಲ, ಹಾಗೆ ಹಲವರ ಒಂದು ಪ್ರವೇಶದಿಂದಾಗಿ ಕತೆ ಹಾದಿ ತಪ್ಪಿದ ಹಾಗಾಗಿದೆ. ಚಿತ್ರದ ಆರಂಭದಲ್ಲಿ ಟೈಟಲ್ ಕಾರ್ಡನ್ನು ತೋರಿಸುವಾಗ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರನ್ನು ತೆರೆಯ ಮೇಲೆ ತೋರಿಸ್ತಾರೆ. ಅವರು ಪ್ರವೀಣ್ ಗೋಡ್ಕಿಂಡಿಯವರು ಸಂಗೀತ ಸಂಯೋಜನೆ ಮಾಡಿರುವಂಥ ಪುಟ್ಟಣ್ಣನವರಿಗೆ ಒಂದು ರೀತಿಯಲ್ಲಿ ಗೌರವಪೂರ್ವಕವಾದಂಥ ಒಂದು ಗೀತೆಯನ್ನು ಹಾಡುವ ಮೂಲಕ ಚಿತ್ರ ಆರಂಭ ಆಗುತ್ತೆ. ವಾಸ್ತವವಾಗಿ ಉಳಿದ ಹಾಡುಗಳಿಗೆ ಸಂಗೀತ ಸಂಯೋಜನೆಯನ್ನು ವಿಜಯ ಭಾಸ್ಕರ್ ಅವರು ಮಾಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರ ಆಸುಪಾಸಿನಲ್ಲೇ ಈ ಚಿತ್ರದ ಚಿತ್ರೀಕರಣ ಆರಂಭ ಆಗಿದ್ದರಿಂದಾಗಿ ಇಸವಿ ಎರಡು ಸಾವಿರದ ನಂತರ ಈ ಚಿತ್ರ ಮರು ಬಿಡುಗಡೆಯ ಪ್ರಯತ್ನ ಮಾಡಿದ್ರಿಂದಾಗಿ ಆ ಒಂದು ಮೂವತ್ತೆಂಟು ನಲವತ್ತು ವರ್ಷಗಳ ಒಂದು ಅಂತರ ಚಿತ್ರದಲ್ಲಿ ಎದ್ದು ಕಾಣುತ್ತೆ. ಹಾಗಾಗಿ ಒಂದು ರೀತಿಯಲ್ಲಿ ಇದು ಅತ್ತ ಕಪ್ಪು ಬಿಳುಪು ಯುಗದ ಚಿತ್ರವೂ ಆಗದೆ, ಇತ್ತ ಬಣ್ಣದ ಯುಗದ ಚಿತ್ರವೂ ಆಗದೆ ಒಂದು ಎಡಬಿಡಂಗಿ ಚಿತ್ರವಾಗಿ ನಮ್ಮ ಎದುರಿಗೆ ಕಾಣಿಸ್ಕೊಳ್ಳುತ್ತೆ. ಸೆಂಟ್ರಲ್ ಜೈಲಿನಲ್ಲಿ ಕೈದಿಯಾಗಿದ್ದಂಥ ಶಾಂತಿಯ ಪಾತ್ರವನ್ನು, ಜಯಂತಿಯವರ ಪಾತ್ರವನ್ನು ತೋರಿಸುವಾಗ ಆಕೆಯ ಒಂದು ಸನ್ನಡತೆಯನ್ನು ಪ್ರೇಕ್ಷಕರಿಗೆ ಮುಟ್ಟಿಸುವ ಸಲುವಾಗಿ ಅಲ್ಲಿ ಒಂದಿಷ್ಟು ಪಾತ್ರಗಳನ್ನು, ಸನ್ನಿವೇಶಗಳನ್ನು ಸೃಷ್ಟಿ ಮಾಡಲಾಗಿದೆ. ಇಲ್ಲಿ ಲಕ್ಷ್ಮೀದೇವಿಯವರು, ಬಿ ವಿ ರಾಧಾ, ಪದ್ಮಾವಾಸಂತಿ, ಆಶಾಲತಾ, ಹೇಮಾ ಚೌಧರಿ, ಗಿರಿಜಾ ಲೋಕೇಶ್ ಹೀಗೆ ತುಂಬ ಹಿರಿಯ ಕಲಾವಿದೆಯರು ತೆರೆಯ ಮೇಲೆ ಕಾಣಿಸ್ಕೊಳ್ತಾರೆ. ಅದೇ ರೀತಿಯಾಗಿ ಮಾಸ್ಟರ್ ಹಿರಣ್ಣಯ್ಯನವರು, ಶಿವರಾಮ್ ಅವರು, ಮುಖ್ಯಮಂತ್ರಿ ಚಂದ್ರು, ಜಿ ಕೆ ಗೋವಿಂದರಾವ್, ಉಮೇಶ್, ದಯಾನಂದ್ ಹೀಗೆ ಅನೇಕ ಪಾತ್ರಗಳು ತೆರೆಯ ಮೇಲೆ ಬರುತ್ತೆ. ಆದರೆ ಯಾವ ಪಾತ್ರಗಳ ಪೋಷಣೆಯೂ ಸರಿಯಾಗಿಲ್ಲ. ಅವರನ್ನೆಲ್ಲ ಯಾಕೆ ಬಳಸ್ಕೊಂಡಿದ್ದಾರೆ ಅನ್ನೋದೇ ಅರ್ಥವಾಗಲಿಲ್ಲ. ಅನೇಕ ಪುಟ್ಟಣ್ಣನವರ ಚಿತ್ರಗಳಲ್ಲಿ ಅವರೆಲ್ಲ ಅಭಿನಯಿಸಿದ್ದಾರೆ ಅನ್ನುವ ಒಂದು ಕಾರಣಕ್ಕೆ ಕೊನೆಯ ಚಿತ್ರದಲ್ಲಿ ಅವರನ್ನು ಬಳಸ್ಕೊಂಡಿದ್ದಾರೆ ಅನ್ನುವ ಒಂದು ಸಮರ್ಥನೆಯನ್ನು ನೀಡಬಹುದು. ಆದರೆ ಅಂಥಂಥ ಕಲಾವಿದರನ್ನು ಬಳಸ್ಕೊಳ್ಳುವಾಗ ಅವರಿಗೆ ಒಂದೊಂದು ಸಣ್ಣ ದೃಶ್ಯವಾದರೂ ಸರಿ ಪರಿಣಾಮಕಾರಿಯಾದಂಥ ಒಂದು ಅಭಿನಯವನ್ನು ನೀಡುವಂಥ ಪಾತ್ರಗಳನ್ನು ಅವರಿಗೆ ಕೊಡಬೇಕಾಗಿತ್ತು. ಒಂದು ರೀತಿಯಲ್ಲಿ ಹತ್ತರಲ್ಲಿ ಹನ್ನೊಂದು ಅನ್ನುವಂಥ ಗುಂಪಿನ ಪಾತ್ರಗಳಾಗಿ ಒಂದು ರೀತಿಯಲ್ಲಿ ಪ್ರೇಕ್ಷಕರಿಗೆ ನಿರಾಸೆಯನ್ನುಂಟು ಮಾಡುತ್ತೆ. ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯಲ್ಲಿ ಸಹಾಯಕ ನಿರ್ದೇಶಕರಾಗಿದ್ದ ಪುಟ್ಟಣ್ಣ ಕಣಗಾಲ್ ಅವರು ಸ್ವತಂತ್ರವಾಗಿ ನಿರ್ದೇಶನ ಮಾಡಿದ್ದು ಬೆಳ್ಳಿ ಮೋಡ ಚಿತ್ರವನ್ನು. ಆ ಹೊತ್ತಿನಲ್ಲಿಯೇ ಈ ಸಾವಿರ ಮೆಟ್ಟಿಲು ಚಿತ್ರದ ಒಂದು ಕೆಲಸವನ್ನು ಅವರು ಕೈಗೆತ್ಕೊಂಡಿದ್ದು. ತುಂಬ ನಿರೀಕ್ಷೆಯಿಂದನೇ ಈ ಚಿತ್ರವನ್ನು ಪ್ರಾರಂಭ ಮಾಡ್ತಾರೆ. ಆದರೆ ಆ ಚಿತ್ರಕ್ಕೆ ಹಲವಾರು ಅಡಚಣೆಗಳು ಬಂದಿದ್ದರಿಂದಾಗಿ ಚಿತ್ರ ತಪ್ಪಿ ಹೋಗುತ್ತೆ. ಕನ್ನಡದಲ್ಲಿ ತಮ್ಮ ಸ್ವತಂತ್ರ ನಿರ್ದೇಶನದ ಎರಡನೇ ಚಿತ್ರವೇ ಹೀಗೆ ಅರ್ಧಕ್ಕೆ ನಿಂತು ಹೋಗಿದ್ದು ಅವರನ್ನು ತುಂಬ ಯೋಚನೆಗೀಡು ಮಾಡುತ್ತೆ. ಯಾಕೆಂದರೆ ನಮ್ಮಲ್ಲಿ ದ್ವಿತೀಯ ವಿಘ್ನ ಬರಬಾರ್ದು ಅಂತಾರೆ. ಮೊದಲನೇದು ಹೇಗೆ ಹೋಯ್ತೋ ಅದೇ ರೀತಿಯಲ್ಲಿ ಎರಡನೇದು ಆಗಬೇಕು ಅಂತ, ಮೂರನೇದರಿಂದ ಮತ್ತೆ ಹೇಗಾದರೂ ಆಗಲಿ ಏಳು ಬೀಳುಗಳು ಇದ್ದೇ ಇರುತ್ತೆ ಅಂತ. ಪುಟ್ಟಣ್ಣನವರಿಗೆ ಅದರಿಂದ ತುಂಬ ಬೇಸರ ಆಗುತ್ತೆ. ಜೊತೆಗೆ ಅವರು ಆರ್ಥಿಕವಾಗಿ ಕೂಡ ಅಷ್ಟೇನೂ ಒಳ್ಳೆಯ ಸ್ಥಿತಿಯಲ್ಲಿ ಇರೋದಿಲ್ಲ. ಆ ಸಂದರ್ಭದಲ್ಲಿ ಅವರಿಗೆ ತಮಿಳಿನಲ್ಲಿ ಟೀಚರಮ್ಮ ಚಿತ್ರವನ್ನು ನಿರ್ದೇಶನ ಮಾಡುವಂಥ ಒಂದು ಅವಕಾಶ ಬರುತ್ತೆ. ಆ ಚಿತ್ರವನ್ನು ಎಂದಿನಂತೆ ಶ್ರದ್ಧೆಯಿಂದಲೇ ಮುಗಿಸಿಕೊಡ್ತಾರೆ. ಅದು ತಮಿಳುನಾಡಿನಲ್ಲಿ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಆ ಸಂದರ್ಭದಲ್ಲಿ ತಮಿಳುನಾಡಿನಲ್ಲೇ ಇದ್ದಂಥ ಪುಟ್ಟಣ್ಣನವರು ಬಸವೇಗೌಡರಿಗೆ ಫೋನ್ ಮಾಡಿ, ನನ್ನದೊಂದು ಚಿತ್ರ ತಮಿಳುನಾಡಿನಲ್ಲಿ ಜಯಭೇರಿ ಬಾರಿಸ್ತಾ ಇದೆ, ನಿಮಗೆ ಆ ಚಿತ್ರವನ್ನು ನಾನು ತೋರಿಸ್ಬೇಕು, ಬನ್ನಿ ಅಂತ ಕರೀತಾರೆ. ಬಸವೇಗೌಡರು ಆ ದಿನಗಳಿಂದಲೂ ಪುಟ್ಟಣ್ಣನವರ ಒಂದು ಸಂಪರ್ಕದಲ್ಲಿ ಇದ್ದವರು. ಅವರು ಪುಟ್ಟಣ್ಣನವರ ಕರೆಗೆ ಹೋಗೊಟ್ಟು ರೈಲಿನಲ್ಲಿ ಮದ್ರಾಸಿಗೆ ಹೋಗ್ತಾರೆ. ಆದರೆ ಅಲ್ಲಿ ಹೋದ ಮೇಲೆ ಪುಟ್ಟಣ್ಣನವರು ಕಣ್ಣಿನಲ್ಲಿ ನೀರು ತುಂಬಿಕೊಂಡು, ನಿಮ್ಮನ್ನು ಕರ್ಕೊಂಡು ಹೋಗಿ ನನ್ನ ಚಿತ್ರವನ್ನು ನಿಮಗೆ ತೋರಿಸೋದಕ್ಕೂ ನನ್ನ ಕೈನಲ್ಲಿ ಹಣ ಇಲ್ಲ ಅಂತ ಪೇಚಾಡ್ಕೋತಾರೆ. ಆಗ ಬಸವೇಗೌಡರಿಗೂ ಒಂದು ರೀತಿ ಕೆಟ್ಟದನ್ನಿಸುತ್ತೆ. ಅದಕ್ಕೆ ಅವ್ರು ಹೇಳ್ತಾರೆ, ನಿಮ್ಮ ಹತ್ರ ಹಣ ಇಲ್ಲದೇ ಇದ್ರೆ ಏನೋ, ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳಿ ಥಿಯೇಟ್ರ್ ಹತ್ರ ಹೋಗ್ತಾರೆ. ಆದರೆ ಅಲ್ಲಿ ಚಿತ್ರಮಂದಿರ ಭರ್ತಿಯಾಗಿದೆ, ಹೌಸ್ಫುಲ್ ಅಂತ ಬೋರ್ಡ್ ಕಾಣಿಸುತ್ತೆ. ಆಗ ಬಸವೇಗೌಡರು ಹೇಳ್ತಾರೆ, ಥಿಯೇಟ್ರ್ ಮ್ಯಾನೇಜರ್ಗೆ ಹೋಗಿ ಹೇಳಿ ನಾನು ಈ ಚಿತ್ರದ ನಿರ್ದೇಶಕ ಅಂತ, ಎಲ್ಲೋ ಒಂದು ಕಡೆ ಕುರ್ಚಿ ಹಾಕಿ ಕೂರಿಸ್ತಾರೆ, ಚಿತ್ರ ನೋಡ್ಬೋದು ಅಂತ. ಆದರೆ ಪುಟ್ಟಣ್ಣನವರು ಅದಕ್ಕೆ ಒಪ್ಪಲ್ಲ.
ನಾನು ಟಿಕೆಟ್ ಕೊಂಡೇ ಈ ಚಿತ್ರವನ್ನು ನೋಡಬೇಕು ಅಂತ ಹೇಳಿ ಮುಂದಿನ ಪ್ರದರ್ಶನದವರೆಗೂ ಕಾದು ಬಸವೇಗೌಡರನ್ನು ಕರ್ಕೊಂಡು ಟಿಕೆಟನ್ನು ಕೊಂಡುಕೊಂಡೇ ತಮ್ಮ ಚಿತ್ರವನ್ನು ಥಿಯೇಟರ್ನಲ್ಲಿ ನೋಡ್ತಾರೆ. ಇಷ್ಟೆಲ್ಲ ಆಗುವ ಹೊತ್ತಿಗೆ ಪುಟ್ಟಣ್ಣನವರಿಗೆ ಮತ್ತೆ ಕನ್ನಡದಲ್ಲಿ ಬೇಡಿಕೆ ಉಂಟಾಗುತ್ತೆ. ಅವರು ಮಲ್ಲಮ್ಮನ ಪವಾಡ, ಕಪ್ಪು ಬಿಳುಪು ಹೀಗೆ ಚಿತ್ರಗಳನ್ನು ತೆಗಿತಾ ಹೋಗ್ತಾರೆ. ಈ ಸಾವಿರ ಮೆಟ್ಟಿಲು ಚಿತ್ರದ ಸ್ವಾರಸ್ಯಗಳು ಅಂದರೆ ಆರ್ಥಿಕವಾಗಿ ಇದು ಸೋಲನ್ನು ಅನುಭವಿಸಿದೆ ಹಾಗೂ ನಿರೂಪಣೆಯ ದೃಷ್ಟಿಯಿಂದ ಕೂಡ ಒಂದು ರೀತಿಯಲ್ಲಿ ಎಡಬಿಡಂಗಿ ಚಿತ್ರವಾಗಿ ನಮ್ಮ ಕಣ್ಣೆದುರಿಗೆ ಇದೆ. ಆದರೆ ಇದರಿಂದಾಗಿ ಅನೇಕ ದಾಖಲೆಗಳು ನಿರ್ಮಾಣ ಆಗಿದೆ. ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಖಳನಾಯಕರಾಗಿ, ನಿರ್ಮಾಪಕರಾಗಿ ಹೆಸರು ಮಾಡಿದಂಥ ವಜ್ರಮುನಿಯವರು ಮೊದಲ ಬಾರಿ ಅಭಿನಯಿಸಿದ ಚಿತ್ರ ಸಾವಿರ ಮೆಟ್ಟಿಲು. ಆದರೆ ಆ ಚಿತ್ರ ತೆರೆ ಕಾಣದೇ ಇದ್ದಿದ್ದರಿಂದಾಗಿ ಅವರ ಮೊದಲನೇ ಚಿತ್ರವನ್ನು ನಾವು ಮಲ್ಲಮ್ಮನ ಪವಾಡ ಅಂತ ಗುರುತಿಸ್ತೀವಿ. ಬಹುಶಃ ವಿಶ್ವದ ಯಾವುದೇ ಭಾಷೆಯಲ್ಲಿ ಒಬ್ಬ ಕಲಾವಿದ ಅಭಿನಯಿಸಿದ ಮೊದಲ ಚಿತ್ರ ಆತ ಮರಣ ಹೊಂದಿದ ಮೇಲೆ ಬಿಡುಗಡೆಯಾದಂಥ ಉದಾಹರಣೆ ಇಲ್ಲ ಅಂತ ಕಾಣುತ್ತೆ. ಇಲ್ಲಿ ವಜ್ರಮುನಿಯವರ ಮೊದಲನೇ ಚಿತ್ರ ಅವರು ನಮ್ಮೊಂದಿಗಿಲ್ಲದ ಕಾಲಘಟ್ಟದಲ್ಲಿ ಬಿಡುಗಡೆಯಾಗಿದ್ದು ಒಂದು ದಾಖಲೆ. ಇಲ್ಲಿಗೆ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರ ಜೀವನದ ಇಪ್ಪತ್ತ ನಾಲ್ಕು ಚಿತ್ರಗಳನ್ನು ಒಂದೊಂದು ಸಂಚಿಕೆಗಳಲ್ಲಿ ನಿಮ್ಮ ಮುಂದೆ ತೆರೆದಿಟ್ಟಿದ್ದೀವಿ. ಇಂಥ ಒಬ್ಬ ಚಿತ್ರಬ್ರಹ್ಮನ ಅಂತ್ಯ ಹೇಗಾಯಿತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.